ಅವ್ರ ಮನೆ ಪರಿಚಯ ನೋಡ್ತಾ ಇರ್ತಾರೋ rakshitha shetty. ನಾನು ನಿಮ್ಮ ರಾಕೇಶ್ ಆರುಂಡಿ. ಮುಂಜಾನೆ ಇನ್ನೂ ಕೂಡ ಈಗ ತಾನೇ ಸೂರ್ಯ ಮೇಲೆ ಹೇಳ್ತಾ ಇದ್ದಾನೆ. ನಾನು ಉಡುಪಿಯ padubidri ಲಿ ಇದ್ದೀನಿ. ನೋಡಿ, ಒಂದು ಸರ್ಕಲ್ ನಿಮಗೆ ಇಲ್ಲಿ ಧನ್ವಂತರಿ ರೋಡ್ ಅಂತ ಬರುತ್ತೆ. ಆ ಸರ್ಕಲ್ನಲ್ಲಿ ಯಾಕೆ ಒಂದಿಷ್ಟು ಕುತೂಹಲ ನಿಮಗೂ ಕೂಡ ಸಹಜವಾಗಿ padubidri ಗೆ ಬಂದಿದ್ದೀವಿ ಅಂದರೆ ಯಾರೆಲ್ಲ ರಿಯಾಲಿಟಿ ಶೋ ಬಿಗ್ ಬಾಸ್ನ ನೋಡ್ತಾ ಇರ್ತಾರೋ rakshitha shetty ಅವರ ಪರಿಚಯ ಇದ್ದೇ ಇರುತ್ತೆ. ಚಿಕ್ಕ ಹುಡುಗಿ, ಕೇವಲ ಇಪ್ಪತ್ನಾಲ್ಕು ವರ್ಷ. ಇಪ್ಪತ್ನಾಲ್ಕು ವರ್ಷ ಅಂದರೆ ಚಿಕ್ಕ ಹುಡುಗಿ ಅಲ್ಲ, ಬಟ್ ಆದರೆ ಅವಳು ನೋಡಲಿಕ್ಕೆ ತುಂಬ ಚಿಕ್ಕ ಹುಡುಗಿ ಆಗಿದ್ದಾಳೆ, ಮುದ್ದಾಗಿ ಮಾತನಾಡ್ತಾಳೆ. ಬಟ್ ಕನ್ನಡ ಸರಿಯಾಗಿ ಮಾತನಾಡದೇ ಇದ್ದರು ಅವಳ ಮಾತೃಭಾಷೆ ತುಳು ಅನ್ನೋ ಕಾರಣಕ್ಕೆ ಅವಳನ್ನ ಅನೇಕರು ವ್ಯಂಗ್ಯ ಮಾಡ್ತಾರೆ, ಅನೇಕರು ಇಷ್ಟಪಡ್ತಾರೆ. ಈ ವಯಸ್ಸಿನಲ್ಲಿ ಅವಳು ಕೊಡೋ ರೀಸನ್ನ ಅನೇಕರು ಸಮರ್ಥಿಸ್ಕೊಳ್ತಾರೆ. ನೋಡಿ, ಅದೇ ಊರಿನಲ್ಲಿ ನಮ್ಮ ಊರಿನ ಪ್ರತಿಭೆ rakshitha shetty ಅವರು ಕಲರ್ಸ್ ಕನ್ನಡ ವಾಹಿನಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಮಿಂಚುತ್ತಾ ಇರೋ ಪ್ರತಿಭೆ ಇನ್ನಷ್ಟು ಪ್ರೋತ್ಸಾಹಿಸಿ ಇವರು ಉತ್ತಮ ಸಾಧನೆಯೊಂದಿಗೆ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಅಂತ ಶುಭ ಹಾರೈಸಿರ್ತಕ್ಕಂಥ ಒಂದಿಷ್ಟು ವ್ಯಕ್ತಿಗಳು. ಒಂದು ದೊಡ್ಡ ಬ್ಯಾನರ್, ಕಂಟೆಸ್ಟೆಂಟ್ ನಂಬರ್ ಫೋರ್ಟೀತ್ ಅಂತ ಇದೆ. ಇದೇ ಧನ್ವಂತರಿ ರೋಡ್ನ ಪಕ್ಕದಲ್ಲಿ ಹಾಕಿರ್ತಕ್ಕಂಥ ಬ್ಯಾನರ್. ನಮ್ಮ ಊರಿನ ಹುಡುಗಿ ಅಂತ ಅಂದಾಗ ಯಾರೇ ಆಗಲಿ ಆ ಲೆವೆಲ್ ಸಪೋರ್ಟ್ ಮಾಡೇ ಮಾಡ್ತಾರೆ. ನಾವಿವತ್ತು ಈ ಊರಿಗೆ ಬಂದಿರೋದು ಅವರ ಕುಟುಂಬದವ್ರನ್ನ ಮಾತನಾಡ್ಸೋಕೆ. ಇಲ್ಲಿ ಅವರ ಸ್ವಂತ ಮನೆ ಇದೆ, ಆದರೆ ಆ rakshitha shetty ಅವರು ಇರೋದು ಮುಂಬೈನಲ್ಲಿ ಅನ್ನೋ ಮಾಹಿತಿ. ಬಟ್ ಇಲ್ಲಿ ಅವರ ಅಜ್ಜಿ ಇದ್ದಾರೆ, ಅವ್ರ ಅಜ್ಜಿಯನ್ನು ಮಾತನಾಡಿಸೋ ಪ್ರಯತ್ನ ಮಾಡೋಣ. ಇಲ್ಲಿನ ಜನರು rakshitha shetty ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಆ ವಿಷಯವಾಗೂ ಕೂಡ ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕೋಣ. ಇನ್ನೊಂದಿಷ್ಟು ಅಪ್ಡೇಟ್ಸ್ಗಳನ್ನು ಖಂಡಿತವಾಗಿಯೂ ನಿಮಗೆ ಕೂಡ ಪ್ರಯತ್ನವನ್ನು ಮಾಡ್ತೀನಿ. ಬಟ್ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಒಂದಿಷ್ಟು ಮಿಶ್ರ ಪ್ರತಿಕ್ರಿಯೆ ಇದೆ. ಟಾಪ್ ಕಾಂಟೆಸ್ಟೆಂಟ್ನಲ್ಲಿ ನಮಗೆ ಅಶ್ವಿನಿ ಗೌಡ, rakshitha shetty, ರಘು ಇಲ್ಲ ಗಿಲ್ಲಿ ನಟ ಒಂದು ನಾಲ್ಕು ಜನ ಇಡ್ತಾರೆ ಅಂತ ನೀವೆಲ್ಲರೂ ಕೂಡ ಹೇಳಿದ್ದಾರೆ. ಆ ಸಾಲಿನಲ್ಲಿ rakshitha shetty ಅವರು ಇಡ್ತಾರೆ ಅಂದರೆ ಅಷ್ಟು ಸಮರ್ಥವಾಗಿ ಅಷ್ಟು ಜಾಣ್ಮೆಯಿಂದ ಆಟ ಆಡ್ತಿದ್ದಾರೆ ಅಂತ ಅರ್ಥ. ಸೊ ಹಾಗಾಗಿ ಅವ್ರ ಅಜ್ಜಿಯವರು ಏನು ಹೇಳ್ತಾರೆ, ಒಂದಿಷ್ಟು ವಿವಾದಗಳು ಕೂಡ ಆಯಿತು ಅವ್ರ ಎಸ್ ಕ್ಯಾಟಗರಿ ಆ ರೀತಿಯಾಗಿ ಅನ್ನೋ ವಿಚಾರಕ್ಕೆ, ಅದನ್ನು ಕೂಡ ಅವ್ರ ಅಜ್ಜಿ ಹತ್ರ ಕೇಳೋಣ ಅಂತ ಹೇಳ್ತಾ ನೋಡೋಣ, ಮುಂದೆ ಹೋಗೋಣ. ಇನ್ನೊಂದಿಷ್ಟು ಎಕ್ಸ್ಕ್ಲೂಸಿವ್ ವಿಷಯಗಳೊಂದಿಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈ ಬಾರಿ rakshitha shetty ಅವರು ಆಡ್ತಾ ಇರ್ತಕ್ಕಂಥ ಆಟ ನೀವೆಲ್ಲರೂ ಕೂಡ ನೋಡಿ ಇಷ್ಟಪಟ್ಟಿರ್ತೀರ. ಹಾಗಾಗಿ ಅವ್ರ ಮನೆ ಪರಿಚಯ, ಅವ್ರ ಮನೇಲಿ ಯಾರು ಇರ್ತಾರೆ, ಇಲ್ಲಿ ಈ ಮನೆ ನೋಡ್ಕೊಳ್ಳೋರು ಯಾರು, ಸದ್ಯ rakshitha shetty ಅವರು ಮುಂಬೈನಲ್ಲಿ ಒಂದು ಮನೆ ಖರೀದಿ ಮಾಡಿದ್ದಾರೆ, ಅಲ್ಲಿ ಅಪ್ಪ ಅಮ್ಮ ಅಲ್ಲೇ ಇದ್ದಾರೆ ಅನ್ನೋ ವಿಷಯ ಸದ್ಯದ ಮಾಹಿತಿ ನಿಮಗೆ. ಇಲ್ಲಿ ಅವ್ರ ಅಜ್ಜಿ ಇರ್ತಾಯಿದ್ರು, rakshitha shetty ಅವರು ಇರ್ತಾಯಿದ್ರು, ರಜಾ ದಿನಗಳಲ್ಲಿ ಇಲ್ಲಿಗೆ ಬರ್ತಾಯಿದ್ರು. ಅವ್ರ ಇಂಟ್ರೆಸ್ಟ್ ಕಲಿಯೋದು ಇಂಟ್ರೆಸ್ಟ್, ಅವ್ರ ಮಾತೃಭಾಷೆ ಏನಾರು ಆಗಿರ್ಬೋದು, ಜೊತೆಗೆ ಕನ್ನಡ ಕಲಿಯೋ ಅಭಿರುಚಿ, ಕನ್ನಡವನ್ನು ಕಲಿಬೇಕು ಅಂತ. ನಾನು ಉಡುಪಿಯಲ್ಲಿ ಇದು ಕನ್ನಡ ಮಾತನಾಡದೇ ಇದ್ರೆ ಹೇಗೆ, ಅದು ಕರ್ನಾಟಕದಲ್ಲಿ. ಹಾಗಾಗಿ ಇಲ್ಲಿ ಕನ್ನಡವನ್ನು ಕಲಿತು ಅವ್ರಿಗೆ ಎಷ್ಟು ಬರುತ್ತೋ ಅಷ್ಟು ಮಾತನಾಡ್ತಾಯಿದ್ರು. ಅದು ಕೂಡ ಭಾಳ ಜನಕ್ಕೆ ಅವ್ರು ಮಾತನಾಡೋ ಸ್ಲ್ಯಾಂಗ್ ಇದೆಯಲ್ಲ, ಅದು ಕೂಡ ಇಷ್ಟ ಆಯಿತು. ಇವತ್ತು ಈ ಮನೆಯಲ್ಲಿ ಅವ್ರ ಮಾವನವ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಇಲ್ಲಿ rakshitha shetty ಒಡನಾಟ ಜೊತೆ ಈ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಆಸ್ತಿ ಜಾಗ ಎಲ್ಲವೂ ಕೂಡ ಅವ್ರದೇ ಅಂತ ಈಗ ಅಲ್ಲಿ ಕೂಡ ಮಾರಿದ್ದಾರೆ. ಈಗ ಹೆಚ್ಚು ಆಸ್ತಿಯನ್ನು ಮಾರಿದ್ದಾರೆ ಅಂತ ನೋಡಿ. ನೇರವಾಗಿ ನಾನು ಅವ್ರ ಮನೆ ಮುಂಭಾಗಕ್ಕೆ ಬಂದೀನಿ.
ಇದು rakshitha shetty ಅವರ ಮನೆ. ಒಂದು ಕ್ಲೋಸ್ ಅಪ್ ವ್ಯೂವಲ್ಲಿ ನಿಮಗೆ ಕಾಣಸಿಗ್ಲಿ ಅಂತ ರತ್ನ ನಿವಾಸ್ ಅಂತ ಇದೆ. ನಮಸ್ತೆ.
ನಮಸ್ತೆ ಸರ್, ಹೇಳಿ.
rakshitha shetty ಅವ್ರನ್ನ ಹುಡ್ಕೊಂಡು ಇಲ್ಲಿವರೆಗೂ ಬರೋ ಹಾಗಾಯ್ತು ನೋಡಿ. ಬಹಳ ಖುಷಿ ಆಗುತ್ತೆ rakshitha shetty ಅವರ ಬೆಳವಣಿಗೆ ನೋಡಿ. ಎಲ್ಲೋ ಇದ್ದವರು ಯೂಟ್ಯೂಬ್ ಮಾಡ್ಕೊಳ್ತಾ ಇಲ್ಲೇ ಓಡಾಡ್ತಾ ಇದ್ದವರು. ನನಗೆ ಈ ಮನೆ ಪರಿಚಯ ಸರ್. ಇದು ಆಕ್ಚುಲಿ rakshitha shetty ಅವ್ರ ತಂದೆ ತಾಯಿ ಮನೆನಾ? ನೀವ್ ಯಾರು, ನಿಮ್ ಪರಿಚಯ, ಯಾರು ಇರ್ತಾರೆ ಇಲ್ಲಿ?
rakshitha ಶೆಟ್ಟಿಯ ತಾಯಿಯ ಮನೆ ಅಂದರೆ ನನ್ನ ಅಕ್ಕ ಅವಳು.
ಹಾ, ಹೌದಾ?
rakshitha ಶೆಟ್ಟಿಯ ತಾಯಿ ನನ್ನ ಅಕ್ಕ, ಅಂದರೆ rakshitha ಶೆಟ್ಟಿಯ ಅಜ್ಜಿಯ ಮನೆ.
ಹಾ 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 ಹಾ. ಓಹೋ ಹೋ, ಓಕೆ.
ಹಾಂ, ನನ್ನ ತಾಯಿಯ ಮನೆ.
ಅಂದ್ರೆ ನೀವು ಅವ್ರ ಮಾಮ ಆಗ್ಬೇಕು.
ಮಾವ ಮಾವ ಸಣ್ಣ ಮಾವ ನಾನೇ. ಅಂದರೆ ಅವಳು ನನಗಿಂತ ಮೂರು ಮಂದಿ ದೊಡ್ಡವರಿದ್ದಾರೆ.
ಹಾ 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 ಹಾ
ಅಂದರೆ ಇಬ್ಬರು ಹೆಣ್ಣು, ನನಗಿಂತ ಮೂರು ಮಂದಿ ಅಣ್ಣನವರಿದ್ದಾರೆ.
ಹಾ ಹಾ.
ಅವರೆಲ್ಲ ಬಾಂಬೆಯಲ್ಲಿ ಇರ್ತಾರೆ.
Okay okay.
ಹಾಂ,
ಏನ್ ಸರ್ ಫ್ಯಾಮಿಲಿ ಟ್ರೀ ಬಗ್ಗೆ ಹೇಳೋದಾದ್ರೆ ಯಾರ್ಯಾರು ಇರ್ತೀರಿ, ಎಷ್ಟು ಎಷ್ಟು ಜನ ರಕ್ಷಿತಾ ಅವ್ರಿಗೆ ಅಜ್ಜ ಅಜ್ಜಿ ಎಲ್ಲರೂ ಇದಾರ, ಏನು ಅಂತ?
ಇಲ್ಲ ಇಲ್ಲ, ಅಜ್ಜಿ ಇದ್ದಾರೆ.
ಹ್ಮ್. ಹಾ.
ಅಜ್ಜ ಒಂದು ಮೂರು ಐದು ಐದು ಆರು ವರ್ಷ ಆಯಿತು.
ಹ್ಮ್ ಹ್ಮ್. ಅವರು ಅಮ್ಮನ ಅಪ್ಪ ಅಮ್ಮನ ಅಥವಾ ಅಪ್ಪ ಅಮ್ಮ?
ಹಾಂ, ಅಮ್ಮನ ಅಪ್ಪ ಅಮ್ಮ.
ಓ, ಇಲ್ಲ ಅಜ್ಜಿ ಜೊತೆ ಇದ್ದಿದ್ದು ಅಮ್ಮನ ಅಜ್ಜಿ, ಅಮ್ಮ ಅಮ್ಮ.
ನನ್ನ ನನ್ನ ತಂದೆ ತಾಯಿ ಅಮ್ಮ, ಅವಳ ಅಮ್ಮನ ಅಮ್ಮ ಅಂದರೆ ನನ್ನ ತಾಯಿ ಜೊತೆ ಇದ್ದದವಳು.
ಹ್ಮ್ ಹ್ಮ್. ಓಕೆ ಓಕೆ.
ಅಂದರೆ ಅವಳು ಇದ್ದದೆಲ್ಲ ಬಾಂಬೆಯಲ್ಲೇ, ಸಣ್ಣದ್ರೆಲ್ಲ ಅಲ್ಲಿ ಬಾಂಬೆಯಲ್ಲೇ ಎಲ್ಲ ಸ್ಕೂಲ್ಗೆ ಹೋದದ್ದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ರಜೆ ಟೈಮಲ್ಲೆಲ್ಲ ಬರ್ತಿದ್ಲು.
ಹ್ಮ್.
ಆಮೇಲೆ ಈಗ ಸ್ವಲ್ಪ ದೊಡ್ಡದಾದ ಮೇಲೆ ಯೂಟ್ಯೂಬ್ಗೆ ಬಂದು ಇಲ್ಲದೆಲ್ಲ ತೆಗಿತಾ ಇದ್ದಾಳೆ.
ಓಕೆ ಓಕೆ.
ಹಳ್ಳಿ ಅಂದರೆ ಅವಳಿಗೆ ತುಂಬ ಇಷ್ಟ.
ಹಾಂ ಹಾಂ ಹಾಂ
ಹಳ್ಳಿ ಜನತೆ, ಹಳ್ಳಿ ಅದೆಲ್ಲ ಸೀನ ತೋಟ ಎಲ್ಲ ಇರ್ತದೆ ಅದಕ್ಕೆ.
ಹಾಂ. ಓಕೆ ಓಕೆ. ಇದು ಮನೆ ಪೂರ್ತಿ ಇದು ಅಕ್ಕಪಕ್ಕ ಎಲ್ಲ ಅವ್ರದ್ದು ರಕ್ಷಿತಾ ನಿಮ್ಮದೇ ಆಸ್ತಿ ಅಲ್ಲ?
ಹಾಂ, ನಮ್ಮದೇ ನಮ್ಮದೇ ಟೋಟಲ್. ಹಾಂ,
ಹ್ಞೂ. ಎಷ್ಟು ಎಕರೆ ಇದೆ ಸರ್ ಟೋಟಲ್ ಅವ್ರದ್ದು ಆಸ್ತಿ? ಹ್ಞೂ
ಟೋಟಲ್ ಈಗ ಅಂದರೆ ಮುಂಚೆ ಇತ್ತು ಆರು ತನಕ ಇತ್ತು, ಈಗ ಒಂದು ಮೂರುವರೆ ತನಕ ಇದೆ.
ಹ್ಞೂ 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 ಹ್ಞೂ
ಅಂದರೆ ಅದೆಲ್ಲ ಗದ್ದೆ ಸೈಡೆಲ್ಲ ನಾವು ಬಿಟ್ಟಾಕಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈಗ ಅಲ್ಲಿ ನೀರಾವರಿದೆಲ್ಲ ತೊಂದರೆ ಉಂಟು ನಮಗೆ ವ್ಯವಸಾಯ ಮಾಡಲಿಕ್ಕೆ.
ಹ್ಞೂ
ಮುಂಚೆ ವ್ಯವಸಾಯದ ಮನೆ ಇದು, ಈಗೆಲ್ಲ ಅಷ್ಟು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ಕೂಡ ನಾವು ಒಬ್ಬರೇ ಇರೋದು, ಎಲ್ಲ ಹೊರಗಡೆ ಎಲ್ಲ ಕೆಲಸದಲ್ಲಿದ್ದಾರೆ.
ಹ್ಞೂ ಹ್ಞೂ. ಎಲ್ಲ ಅಲ್ಲಿ ರೋಡಲ್ಲಿ ಮೀನು ಬಂದ್ಬಿಟ್ರೆ ಇಲ್ಲಿ ತಗೊಂಡು ಇಲ್ಲೆಲ್ಲ ವಿಡಿಯೋದಲ್ಲೆಲ್ಲ ಇಲ್ಲಿ ಕ್ಲೀನ್ ಮಾಡೋದೆಲ್ಲ ನಾವು ನೋಡಿದೀವಿ. <laughs> ಫಿಶ್. ಹಾ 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 ಅಲ್ಲಿ.
ಹೌದೌದೌದು, ಇಲ್ಲಿ ತನಕ ಬರ್ತದೆ ಮೀನವರು. ಹ್ಞೂ, ಇಲ್ಲದಿದ್ದರೆ ಮಾರ್ಕೆಟ್ಗೆ ಹೋಗಬೇಕು.
ಹಾ ಹಾ. ಫುಲ್ ಫೇಮಸ್ ಮಾರ್ಕೆಟಲ್ಲೆಲ್ಲ ಎಲ್ರಿಗೂ ಗೊತ್ತಿರಪ್ಪ ರಕ್ಷಿತಾ, ಸಖತ್ ಫೇಮಸ್ ಆಗ್ಬಿಟ್ಟಿದ್ದಾರೆ.
ಹಾಂ, ಗೊತ್ತು ಗೊತ್ತು. ಹಾಂ, ಅವಳು ಹೋಗ್ತಾ ಇರ್ತಾಳೆ, ತರ್ತಾ ಇರ್ತಾಳೆ ಮೀನೆಲ್ಲ. ಅದು ಮೀನದ್ದೇ ಪಲ್ಯ ಮಾಡಿದ್ರೆ ಯೂಟ್ಯೂಬಲ್ಲೇ ಅವಳು ಸ್ವಲ್ಪ ಫೇಮಸ್ ಆಗಿದ್ದು.
ಹಾ ಹಾ. ಹೌದಾ? ಹಾ.
ಹೌದೌದು, ಮತ್ತು ಎಲ್ಲ ಅವರ ಕಡೆ ಎಲ್ಲ ಹೋಗ್ತಾಳೆ.
ಫಿಶ್ ಮಾರ್ಕೆಟಿಗೆ ಹೋದ್ರೆ ಮಾತಾಡ್ತಾರೆ rakshitha shetty ಬಗ್ಗೆ.
ಹಾಂ, ಎಲ್ಲರೂ ಎಲ್ಲರೂ ಹಾಂ ಮಾತಾಡ್ತಾರೆ, ಫೇಮಸ್ ಆಗಿದ್ದಾರೆ.
ಹ್ಮ್. ಎಲ್ಲ ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಟಿದ್ದಾರೆ. <laughs>
ಅವರಿಗೂ ತುಂಬ ಅಂದರೆ ಯೂಟ್ಯೂಬಲ್ಲೆಲ್ಲ ಆಗ್ತಾಳೆ.
ಹಾ ಹಾ.
ಈ ಫಿಶ್ ಮಾರ್ಕೆಟ್ ಅಂತಲ್ಲ, ಕಡಲ ಕಿನಾರೆ ಬದಿಯಲ್ಲಿ ಹೋದರೂ ಅವಳದೇ ಹೇಳಿದರು ಮಾತಾಡ್ತಾಳೆ.
ಓಕೆ ಓಕೆ ಓಕೆ.
ಹ್ಞೂ,
ಹಾ, ಅಂದ್ರೆ ಆಲ್ಮೋಸ್ಟ್ ಉಡುಪಿ ದಕ್ಷಿಣ ಕನ್ನಡ ಎಲ್ಲ ಫೇಮಸ್ ಆಗ್ಬಿಟ್ಟಿದ್ದಾರೆ rakshitha shetty ಅವರು.
ಫೇಮಸ್ ಫೇಮಸ್ ಆಗಿದೆ. ಹ್ಞೂ, ಬಾಂಬೆಯಲ್ಲಿ ಕೂಡ ಅಷ್ಟೇ.
ಹಾ ಹಾ. ಈಗ ಸದ್ಯ ನೀವೇ ಮನೆ ನೋಡ್ಕೊಳ್ತಾ ಇದ್ರ ಅಲ್ಲಿ?
ಅಂದರೆ ನಾನೀಗ ಒಬ್ಬನೇ ಇದ್ದೇನೆ.
ಹ್ಮ್
ಅಂದರೆ ತಾಯಿಯವರು ಬರ್ತಾ ಹೋಗ್ತಾ ಇರ್ತಾರೆ.
ಹ್ಮ್
ಇಲ್ಲಿ ಇಲ್ಲಿ ಸ್ವಲ್ಪ ದೂರ ಆಗ್ತದೆ ಅವರಿಗೆ, ಮತ್ತು ನೆರೆಕೆರೆ ಮನೆ ಕಡಿಮೆ. ಅಲ್ಲೇ ಅದರೆಲ್ಲ ಅಕ್ಕಪಕ್ಕ ಮನೆ ಇದೆ, ಎಲ್ಲ ಬರ್ತಾ ಹೋಗ್ತಾ ಇರ್ತಾರೆ.
ಹ್ಮ್. ಓ, ಅಜ್ಜಿ ಅಲ್ಲಿದಾರಾ?
ಹೌದೌದು, ಅಜ್ಜಿ ಅಲ್ಲಿದ್ದಾರೆ, ಮತ್ತು ವಿಕಾಸ್ ಅಂತ ಇದ್ದಾರೆ, ಅವರು ಕೂಡ ಅಲ್ಲಿದ್ದಾರೆ.
ಹ್ಮ್ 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 ಹ್ಮ್. ಎಲ್ಲ ಮೊದ್ಲಿಗೆ ವಿಡಿಯೋದಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ರಲ್ಲ rakshitha shetty ಅವ್ರು ಇದ್ದಾಗೆಲ್ಲ.
ಹೌದೌದು, ಅದೇ ನಾವು ಸ್ವಲ್ಪ ಅಂದರೆ ಮಳೆ ಬಂದರೆ ಪುನಃ ಹಾಗೆ ಬೆಳೀತಾ ಹೋಗ್ತದೆ.
ಹಾ.
ಅದಕ್ಕೆ ಸ್ವಲ್ಪ ಸಮಯ ಕಾದಿದ್ದು, ಈಗ ಮಾಡಬೇಕಂತ ಇದ್ದೇವೆ.
ಹ್ಮ್ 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 ಹ್ಮ್.
ಓಕೆ, ಮನೆ ಬನ್ನಿ, ಮನೆ ತೋರಿಸ್ಬೋದು. ಇದು rakshitha shetty ಅವ್ರ ಮನೆ.
ಹೌದೌದು,
ಹ್ಮ್. ಓ, ಎಲ್ಲ ಎಲ್ಲ ಆಕ್ಚುಲಿ ಇವರು ಸ ನಿಮ್ದು ಮನೆ ರತ್ನ ನಿವಾಸ. ರತ್ನ ಯಾರು?
ನನ್ನ ತಾಯಿ.
ಹೌದಾ?
ಹೌದೌದು, ಅದು ಅವರು ನಮ್ಮ ತಂದೆ.
ಓ, ಸದಾನಂದ ಶೆಟ್ಟಿ.
ಹೌದೌದು.
ಹ್ಮ್ ಹ್ಮ್ ಹ್ಮ್. ಓ, rakshitha shetty ಅವ್ರದ್ದು ಬಾಲ್ಯ ಚಿಕ್ಕ ಫೋಟೋ ಎಲ್ಲ ಬಿಗ್ ಬಾಸ್ ಅಲ್ಲೆಲ್ಲ ಪ್ಲೇ ಆಗಿತ್ತು, ಅದೊಂದು ಚಾನಲ್ ಅಲ್ಲೂ ಕೂಡ ಪ್ಲೇ ಆಗಿತ್ತು ಅಂದ್ರಲ್ಲ. ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾರೆ ಚಿಕ್ಕ ವಯಸ್ಸಲ್ಲಿ. ಸಖತ್ ಡೇರ್ ಸರ್. ಅಂದ್ರೆ ನೋಡಿ, ಬಹಳ ಜನಕ್ಕೆ ಶೈ ಇರುತ್ತೆ, ಅವ್ರು ಎಲ್ಲೂ ಕೂಡ ಮುಜುಗರ ಪಟ್ಕೊಳ್ಳಲ್ಲ, ಬಂದ್ ಕನ್ನಡದಲ್ಲೇ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಎಷ್ಟು ತಿಂಗಳು ಇರ್ತಾರೆ ಸರ್ ಇಲ್ಲಿ ಬಂದಾಗ ಅವರು?
ಅಂದರೆ ಮುಂಚೆ ಬ ಕಡಿಮೆ, ಈಗ ಬಂದರೆ ಅವರು ಈಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಜಾಸ್ತಿ ಇರ್ತಾಳೆ.
ಹ್ಮ್ ಹ್ಮ್ ಹ್ಮ್
ಒಂದು ನಾಲ್ಕು ತಿಂಗಳಿದ್ದರೆ ಒಂದು ತಿಂಗಳಿಗೆ ಬಾಂಬೆಗೆ ಹೋಗ್ತಾಳೆ, ಪುನಃ ಬರ್ತಾಳೆ, ಪುನಃ ಯೂಟ್ಯೂಬ್ ಮಾಡ್ತಾಳೆ.
ಹ್ಮ್
ಅದಂದರೆ ಅವಳಿಗೆ ಈಗ ಅದೊಂದು ಕಸುಬಾಗಿ ಹೋಗಿದೆ. ಅದರಲ್ಲಿ ಅಂದರೆ ಪ್ಲಸ್ ಪಾಯಿಂಟ್ ಇದೆ.
ಹ್ಮ್ ಹ್ಮ್ ಇಲ್ಲಿ ಬಂದ ಒಂದ್ ಎರಡು ತಿಂಗಳು ಇಲ್ಲೇ ಬಿಡ್ತಾರೆ ಮನೆ ಅಲ್ವಾ?
ಅದ ಮಾಡಲಿ. ಹಾಂ, ಇರ್ತಾಳೆ ಇರ್ತಾಳೆ.
ಓಕೆ, ಇದೊಂದು ಸಣ್ಣ ಹಾಲ್ ಇದೆ. ಓಕೆ, ಅಜ್ಜಿ ಈಗ ಅಲ್ಲಿ ಹೊರಗೆ ಬಾಡಿಗೆ ಮನೆ ಮಾಡ್ಕೊಟ್ಟಿದ್ದಾರೆ.
ಹಾಂ, ಅಲ್ಲ, ಇವಳು ಇವಳಿಗೋಸ್ಕರ ಮಾಡಿದ್ದು.
ಹ್ಮ್
ಅಂದರೆ ತಾಯಿಗೆ ಅಲ್ಲೆಲ್ಲ ಮಾತಾಡುವವರು ತುಂಬ ಜನ ಇದ್ದಾರೆ. ಅದು ನೀವು ಅಲ್ಲಿಗೆ ಹೋದರೆ ಗೊತ್ತಾಗ್ತದೆ, ಅಕ್ಕಪಕ್ಕ ಎಲ್ಲ ಮನೆ ಇದೆ.
ಹ್ಮ್ ಹ್ಮ್
ಇಲ್ಲಾಂದರೆ ಅವ್ರಿಗೂ ಈ ವಯಸ್ಸಾಯಿತು, ಹುಷಾರಿಲ್ಲ ಇದ್ದರೆ ಇಲ್ಲಾಂದರೆ ಯಾರು ಇರಲ್ಲ.
ಹ್ಮ್ ಹ್ಮ್
ಅಲ್ಲಾದರೆ ಅಕ್ಕಪಕ್ಕ ಎಲ್ಲ ಮಾತಾಡ್ತಾ ಬರ್ತಾ ಇರ್ತಾ ಹೋಗ್ತಾ ಇರ್ತಾರೆ.
ಇದೊಂದು ದೇವರು ಕೋಣೆ ಇದೆ.
ದೇವರ ಕೋಣೆ.
ನಿಮಗೆ ಮೇಲೊಂದು ಸ್ವಲ್ಪ ಹಟ್ಟ ಭಾಗ ಇದೆ. ಹಂಚಿನ ಮನೆ ಪುಡ್ದಾಗಿದೆ. ಬಾಂಬೆಲ್ಲ ದೊಡ್ಡ ಮನೆ ಕಟ್ಕೊಂಡಿದ್ದಾರೆ ಅವರ, ಅದು ಅದು ಬೇರೆ ವಿಷಯ. ಬಟ್ ಇಲ್ಲಿ ಇರ್ತಕ್ಕಂಥ ಮನೆ, ನಿಮ್ಮ ಮಂಗಳೂರು ಬಾಗಿಲು ಅಂದ್ರೆ ತುಂಬಾ ಮನೆಗಳಿಗೆ ನಿಮಗೆ ತುಂಬಾ ಫ್ರೀ ಸ್ಪೇಸ್ ಸಿಗುತ್ತಲ್ಲ ಸರ್?
ಹಾಂ
ಬಟ್ ಟೈಮ್ ಪಾಸ್ ಹೆಂಗ್ ಮಾಡ್ತಾರೆ ಅಂತ, ಬೆಳಗಿಂದ ಸಂಜೆ ಬರೀ ಏನಾದ್ರು ಯೂಟ್ಯೂಬ್ ವಿಡಿಯೋಸ್ ಮಾಡೋದು, ಈ ತರ ತರಲೆ ತಮಾಷೆ ಇದ್ದೇ ಇರುತ್ತಲ್ಲ rakshitha shetty ಬಂದಾಗೆಲ್ಲ ಇಲ್ಲಿ.
ಹಾಂ, ಇರ್ತಾ ಇರ್ತಾರೆ, ಅದು ಇದ್ದದ್ದೇ.
ಹಾ ಹಾ ಓ, ಫ್ರೆಂಡ್ಸ್ ಗ್ಯಾಂಗು ಇದೆಯಾ ಇಲ್ಲಿ?
ಅವರೆಲ್ಲ ಫ್ರೆಂಡ್ಸ್ ಅವರು ಬಂದರೆ ಅವರ ಫ್ರೆಂಡ್ಸ್ ಅವರೆಲ್ಲ ಇಲ್ಲಿ ನಿಲ್ತಾರೆ. ಹಾಂ, ಅಂದರೆ ಅವಳು ಒಂದು ಸಿನಿಮಾ ಕೂಡ ಬರ್ತಾ ಇದೆ, ಅದು ಯಾವಾಗ ರಿಲೀಸ್ ಅಂತ ಗೊತ್ತಿಲ್ಲ, ತುಳು ಪಿಕ್ಚರಲ್ಲಿ.
ಹಾ ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಆವಾಗ ಅಲ್ಲಿ ಎಲ್ಲ ಇದ್ದರು, padubidri ಅವರದ್ದೇ.
ಹೌದಾ? ಹಾ, ಅವ್ರ ಅಪ್ಪಾಜಿ ಅಮ್ಮ ಏನ್ ಮಾಡ್ತಾರೆ?
ತಂದೆ ಪಾನ್ ಶಾಪ್ ಇದೆ ಬಾಂಬೆಯಲ್ಲಿ.
ಹಾ, ಓಕೆ ಓಕೆ
ಹಾಂ, ಅಲ್ಲೇ ಅಲ್ಲೇ ಪಕ್ಕ ಅವರ ಮನೆ ಕೂಡ ಇದೆ ಸ್ವಂತ.
ಹಾ
ಇದು ಇವಳು ಮೊನ್ನೆ ಮಾಡಿದ್ದು ಅದು ಬೇರೆ ಮನೆ.
ಓಕೆ.
ಹಾಂ, ಮತ್ತು ತಾಯಿ ಮನೆಯಲ್ಲೇ ಇರೋದು. ತಂಗಿ ಒಬ್ಬಳಿದ್ದಾಳೆ, ಅವಳು ಜಾಬ್ಗೆ ಹೋಗ್ತಿದ್ದಾಳೆ.
ಹ್ಮ್ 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 ಹೌದಾ? ಓಕೆ. ಓ, ಎಲ್ಲ ಈ ಫ್ಯಾಮಿಲಿ ಎಲ್ಲ ಮುಂಬೈ ಶಿಫ್ಟ್ ಆಗಿದೆ, ಅವಾಗ ಇವಾಗ ಇಲ್ಲಿಗೆ ಬರೋದು.
ಇಲ್ಲ, ಮುಂಚಿಂದಲೇ ಮದುವೆ, ಅಕ್ಕನಿಗೆ ಮದುವೆ ಆದಮೇಲೆ ಅವರು ಬಾಂಬೆಯಲ್ಲೇ ಇರೋದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವರ ನನ್ನ ಭಾವನ ಅದೇ ಅವರ ತಂದೆ ಮನೆ ಇಲ್ಲೇ ಉಚ್ಚಿಲ ಅಂತ, ಒಂದು ಆರು ಕಿಲೋಮೀಟ್ರ್ ಆಗ್ಬೋದು ಅಷ್ಟು.
ಹ್ಮ್ ಹ್ಮ್ ಹ್ಮ್
ಆರು ಇಲ್ಲ ಐದು ಕಿಲೋಮೀಟ್ರ್ ಅಷ್ಟು.
ಹ್ಮ್ ಹ್ಮ್ ಏನಾದ್ರು ಮತ್ತೆ ಸ್ವೀಟ್ ಮೆಮೊರೀಸ್ ಏನಾದ್ರು ಇದೆಯಾ ಇಲ್ಲಿ ನಿಮ್ಮ ರಕ್ಷಿತಾ ಮತ್ತೆ ನಿಮ್ ಜೊತೆಗೆ ಅಜ್ಜಿ ಮತ್ತೆ ಅವಳ ಬಾಂಡಿಂಗ್ ಹೇಗಿತ್ತು ಅಂತ?
ಇಲ್ಲ ಇಲ್ಲ, ಅವರು ಒಳ್ಳೆ ಅಜ್ಜಿ ಅಂದರೆ ಅವಳಿಗೆ ಪ್ರಾಣ.
ಹೌದಾ?
ಆ ಅಜ್ಜಿಯನ್ನು ಬಿಟ್ಟು ಹಾಕಲ್ಲ ಯಾವಾಗಲೂ.
ಹಾ ಹಾ ಹಾ
ಮೊದಲು ಅಲ್ಲಿ ಈಗ ಅವರಿಗೆ ಕಾಂಟ್ಯಾಕ್ಟ್ ಇಲ್ಲ ಅಂತ, ಇಲ್ಲ ಇದ್ದರೆ ಬೆಳಗ್ಗೆಯಿಂದ ಒಂದು ಮೂರು ಸಲ ಅವ್ರು ಕಾಲ್ ಮಾಡ್ತಾ ಇರ್ತಾಳೆ.
ಹಾ ಹೌದಾ?
ಹಾಂ,
ಎಲ್ಲ ನೀವು ಸಿಟಿ ಕಡೆ ಎಲ್ಲ ಹೋದ್ರು ನಿಮ್ಮನ್ನು ತುಂಬಾ ರೆಕಗ್ನೈಸ್ ಮಾಡ್ತಾರೆ.
ಮಾಡ್ತಾಳೆ ಮಾಡ್ತಾಳೆ ಅಂದರೆ ಅವಳ ಅಷ್ಟು ಹೆಸರು ಉಂಟು.
ಹ್ಮ್
ಆ, ಎಲ್ಲರ ಹತ್ರ ಅವಳು ಮಾತಾಡಿದ್ರೆ ಮಾ ಇಲ್ಲ ಇದ್ರೆ ಸುಮ್ಮನೆ ಇದ್ರೆ ಮಾತಾಡಲ್ಲ.
ಹ್ಮ್ ಹ್ಮ್
ಮಾತು ಬೆಳೆಸಿದಂದ್ರೆ ಅವಳಿಗೆ ಮು- ಜಾಸ್ತಿ ಅಂದರೆ ದನಕರು, ನಾಯಿ, ಬೆಕ್ಕು ಅಷ್ಟೇ.
ಹ್ಮ್ ಹ್ಮ್
ಹಾಂ, ಒಂದು ಪ್ರಾಣಿಗೆ ಯಾರಾದರೂ ಹೊಡೆದು ಅವಳಿಗೆ ಆಗಲ್ಲ, ಹೋಗಿ ನಿಲ್ಲಿಸ್ತಾಳೆ, ಯಾಕೆ ಅದು ಹೊಡೆದು.
ಹ್ಮ್ ಹೌದಾ?
ಹಾಂ, ಪ್ರಾಣಿ ಎಲ್ಲ.
ಏ ಜೋರಿದ್ದಾರೆ ಬಿಗ್ ಬಾಸ್ ಎಲ್ಲ ನೋಡ್ತಾ ಇರ್ತೀವಲ್ಲ.
ಹ್ಞೂ, ಇಲ್ಲ, ಅದು ಅವಳ ಮಾತೇ ಹಾಗೆ.
ಹಾ, ಅಲ್ಲಿ ಯಾರೋ ಒಬ್ರು ನಾವು ಇಂಟರ್ವ್ಯೂ ತಗೋಬೇಕಾದ್ರೆ ಹೇಳ್ತಾ ಇದ್ರು, ಅವರು ಸ್ವಲ್ಪ ಗುರುತು ಪರಿಚಯ ಇಲ್ದ್ರು ಅವರಾಗೆ ಮಾತಾಡ್ಸೋದು ಜಾಸ್ತಿ, ಆಕ್ಟಿವ್ ಆಗಿ ಮಾತಾಡಿಸ್ತಾರೆ.
ಮಾತು ಹೌದೌದು.
ನಾವು ಪಕ್ಕದ ಮನೆಯವರೇ ಅಂದ್ರು, ಮೇ ಬಿ ಆ ಕಡೆ ಈ ಕಡೆ ಮನೆಯವ್ರು ಇರ್ಬೋದು, ಅವ್ರು ಯಾರೋ ಹುಡುಗಿ ಕಾಲೇಜಿಗೆ ಹೋಗ್ತಾ ಇದ್ರು, ಅವ್ರನ್ನ ಮಾತಾಡ್ಸಿದಾಗ ಹೇಳಿದ್ರು.
ಹಾಂ ಹಾಂ.
ಸೊ ಸ್ವೀಟ್ ಸರ್.
ಹಾಗೆ.
ನೋಡೋಣ, ಫಿಶ್ ಮಾರ್ಕೆಟ್ ಅಲ್ಲೂ ಕೂಡ ಅಲ್ಲಿ ಮಾತಾಡ್ಸೋ ಪ್ರಯತ್ನ ಮಾಡಿ ಸಪೋರ್ಟ್ ಮಾಡ್ತೀರಾ ಅಥವಾ ಯಾರು ಇಷ್ಟ ಆಗ್ತಾರೆ ಈ ಬಾರಿ ಬಿಗ್ ಬಾಸ್ ನಲ್ಲಿ, ಏನ್ ಹೇಳ್ತೀರಾ?
ನನಗೆ ರಕ್ಷಿತಾನೇ ತುಂಬ ಇಷ್ಟ. ಆ್ಯಂಡ್ ಸ್ಪೆಷಲಿ ಹೇಳಬೇಕಂದ್ರೆ ಅವ್ರು ನಮ್ಮ ನೇಬರ್ ಕೂಡ.
ಹೌದಾ?
ಹಾಂ, ಲೈಕ್ ನಂಗೆ ಫಸ್ಟಿಂದ ಕೂಡ ಅವ್ರದ್ದು ಏನು ಪರ್ಸ್ನಾಲಿಟಿ ಇಷ್ಟ ಆಗುತ್ತೆ ಅಂದರೆ, ಅವ್ರಿಗೆ ಪರಿಚಯ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಅವ್ರು ತುಂಬ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ ಎಲ್ಲರ ಜೊತೆನೂ.
ಹಾ, ಓಕೆ.
ಅದು ತುಂಬ ಇಷ್ಟ ಆಗುತ್ತೆ.
ಓ
ನಾನು ಬಿಗ್ ಬಾಸ್ ಇಲ್ಲಿವರೆಗೂ ಒಬ್ಬರಿಗೂ ಕೂಡ ವೋಟ್ ಹಾಕಿಲ್ಲ, ಫಸ್ಟ್ ಟೈಮ್ ಅವ್ರಿಗೆ ವೋಟ್ ಹಾಕಿದ್ದೀನಿ.
Wow, super.
ಅಷ್ಟೇ.
ಅಲ್ಲ ನೋಡಿ, ನಿಮ್ ನೇಬರ್ ಅಂದಾಗ ಕೆಲವೊಂದ್ಸರಿ ಆರಂಭದಲ್ಲಿ ಅವ್ರು ಮಾಡ್ತಿದ್ ವಿಡಿಯೋಗಳು ಇಲ್ಲೇ ರೀಲ್ಸ್ಗಳೆಲ್ಲ ಮಾಡ್ತಿದ್ರ, ವಿಡಿಯೋಸ್ಗಳೆಲ್ಲ ಮಾಡೋದ್ ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೆ.
ಹಾ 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 ಹಾ.
ಬಟ್ ಅವ್ರು ವೀಡಿಯೋ ಮಾಡೋಕ್ಕಿಂತ ನಂಗೆ ಅವ್ರ ಪರ್ಸ್ನಾಲಿಟಿ ತುಂಬ ಇಷ್ಟ ಆಗ್ತಿತ್ತು. ಅವ್ರಿಗೆ ಪರಿಚಯ ಇಲ್ಲ ಅಂದ್ರೂ ಅವ್ರು ತುಂಬ ಒಳ್ಳೆ ರೀತಿಯಲ್ಲಿ ಎಲ್ಲರ ಜೊತೆನೂ ಮಾತಾಡ್ತಾರೆ, ತುಂಬ ಖುಷಿ ಖುಷಿಯಾಗಿ ಮಾತಾಡ್ತಾರೆ. ಆ ಪರ್ಸ್ನಾಲಿಟಿ ನಂಗೆ ತುಂಬ ಇಷ್ಟ.
ಹೌದಾ? ಇಲ್ಲಿ ಯಾರ್ಯಾರು ಇದ್ರು ಈ ಮನೇಲಿ ನಿಮ್ಮ?
ಅವ್ರದ್ದು ಅಜ್ಜಿ ಇದ್ದರು, ಮತ್ತು ಅವರಿದ್ರು, ಮತ್ತು ನಂಗೆ ಬೇರೆ ಯಾರು ಪರಿಚಯ ಇಲ್ಲ.
ಹೌದಾ?
ಹ್ಞೂ.
ಮಾತಾಡ್ಸಿದ್ರ? ತುಂಬಾ ಸರಿ ಮಾತಾಡ್ಸಿದ್ರ?
ಅವರು ನನ್ನನ್ನು ನೋಡಿಲ್ಲ, ಬಟ್ ನಮ್ಮ ಅಣ್ಣನ ಮದುವೆಗೆಲ್ಲ ಬಂದಿದ್ದರು, ವೀಡಿಯೋ ಎಲ್ಲ ಮಾಡಿದರು. ನಮ್ಮ ಅಜ್ಜಿ ಅಮ್ಮಂದೆಲ್ಲ ಪರಿಚಯ ಉಂಟು. ಹಾಂ
ಹೌದಾ? ಒಟ್ಟಾರೆಯಾಗಿ ಈ ಬಾರಿ ಬಿಗ್ ಬಾಸ್ ಫಾಲೋ ಮಾಡ್ತಾ ಇದ್ದೀರಾ, ಏನ್ ಇಷ್ಟ ಆಗುತ್ತೆ ಅವ್ರ?
ಹಾಂ, ಸ್ಪೆಷಲಿ ರಕ್ಷಿತನ್ಗೋಸ್ಕರ ನೋಡ್ತೀನಿ.
ಹೌದಾ?
ಹಾಂ,
ಬಟ್ ಏನ್ ಇಷ್ಟ ಆಗುತ್ತೆ ಅವ್ರ ಕ್ಯಾರೆಕ್ಟರ್ ಅಥವಾ ಅವ್ರ ಆಟ ಆಡ್ತಾರೋ ರೀತಿ, ಏನ್ ಯಾವ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ ನಿಮಗೆ? ಇನ್ನು ಏನ್ ತಿದ್ಕೋಬೇಕು ಅವರು?
ಅವ್ರಿಗೆ ಯಾರಾದರೂ ಕೆಟ್ಟದಕ್ಕೆ ಬಯಸಿದ್ರು ಅವ್ರು ಅವ್ರಿಗೂ ಒಳ್ಳೆಯದನ್ನೇ ಬಯಸ್ತಾರೆ, ಅದು ನಂಗೆ ಅವ್ರು ತುಂಬ ಇಷ್ಟ.
ಹ್ಮ್ ಹೌದಾ?
ಹಾಂ, ಅಷ್ಟೆ. ಹ್ಞೂ.
Thank you.
ನೋಡ್ತೀವಿ ನಾವು, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಬರ್ತದೆ, ನೋಡ್ತೀವಿ.
ಹೌದಾ? ನಿಮ್ಮೂರಿನ ಹುಡುಗಿನೇ ನೋಡಿ, ಈ ಸರ್ಕಲ್ ಅಲ್ಲಿ ಫೋಟೋ ಹಾಕಿದ್ದಾರೆ rakshitha shetty ಅವರ ಆಟ ನೋಡ್ತಾ ಇರ್ತಾರೆ.
ಹಾ, ರೀಲ್ಸ್ ಎಲ್ಲ ತುಂಬ ನೋಡ್ತೀವಿ, ತುಂಬ ಬರ್ತದೆ. ಇಷ್ಟು ಸಣ್ಣ ವಯಸ್ಸಿನಲ್ಲಿ ತುಂಬ ಸಾಧನೆ ಎಲ್ಲ ಮಾಡಿದ್ದಾರೆ ಅವರು.
ಹ್ಮ್
ಖುಷಿ ಆಗ್ತದೆ ಅವರನ್ನು ನೋಡುವಾಗ.
ಹ್ಮ್ ಹ್ಮ್ ಓಟೆಲ್ಲ ಮಾಡ್ತೀರಾ?
ಆ, ಇಲ್ಲ ಇಲ್ಲ, ನಾವು ಮಾಡುದಿಲ್ಲ, ಅಂದ್ರೆ ಅಷ್ಟು ಟೈಮ್ ನಮಗೆ ಸಿಗಲ್ಲ, ಅದಕ್ಕೆ ಬಿಗ್ ಬಾಸ್ ನೋಡುದಿಲ್ಲ ನಾವು.
ಹ್ಮ್ ಹ್ಮ್ ಹೌದಾ? ಹ್ಮ್ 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 ಅವರು ಆಟಿಟ್ಯೂಡು ಜೊತೆಗೆ ಅವ್ರು ಮಾತಾಡೋದು ಏನು ಇಷ್ಟ ಆಗುತ್ತೆ ನಿಮಗೆ?
ಹ್ಮ್. ಅವ್ರದ್ದು ಕ್ಯೂಟ್ನೆಸ್ ತುಂಬ ಇಷ್ಟ ಆಗ್ತದೆ. ಅವರು ಅಂದ್ರೆ ಒಂದು ವಯಸ್ಸಿಗೂ ಮೀರಿ ಅವರು ಕೆಲವು ಮಾತನ್ನು ಆಡ್ತಾರೆ, ಅದು ತುಂಬ ಇಷ್ಟ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಿಗ್ ಬಾಸಲ್ಲಿ ನೋಡೋದಾದ್ರೆ ಎಲ್ಲರೂ ಅವ್ರಿಗೆ ಏಜ್ಗಿಂತ ದೊಡ್ಡವರು, ಆದರೂ ಅವ್ರ ಜೊತೆ ಬೆರ್ತು ಒಳ್ಳೆದಾಗಿ ಮಾತಾಡ್ತಾರೆ, ಒಳ್ಳೆದಾಗಿ ಆಡ್ತಾರೆ.
ಹ್ಮ್ ಹ್ಮ್
ಒಂದು ಲೈಕ್ ಟಾಂಟಿಗೆ ಅಪೋಸಿಟ್ ಆಗಿ ಅವರು ಮಾತಾಡ್ತಾರೆ, ಅಪೋಸಿಟ್ ಟಾಂಟ್ ಸಹ ಹಾಕ್ತಾರೆ.
ಹ್ಮ್
ಅದಕ್ಕೆ ಖುಷಿ ಆಗ್ತದೆ ಅವ್ರದ್ದೊಂದು ವಾಯ್ಸ್ ಆಗಲಿ, ಒಂದು ಮಾತಾಡೋ ಒಂದು ಟೋನ್ ಅಥವಾ ಸ್ಲ್ಯಾಂಗ್ ಆಗಲಿ ತುಂಬ ಒಳ್ಳೆಯದಾಗಿ ಮಾತಾಡ್ತಾರೆ.
ಬಟ್ ನೋಡಿ, ಮಂಗಳೂರಿನ ಹುಡುಗಿ, ಸಹಜವಾಗಿ ನಿಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ.
ಹಾಂ, ಇದ್ದೇ ಇರುತ್ತೆ. ನಮ್ಮ ಮಂಗಳೂರವರಂದರೆ ನಮಗೆ ಯಾವಾಗಲೂ ಸಪೋರ್ಟೇ.